ಕೋಚಿಮುಲ್ನಲ್ಲಿ ನೇಮಕಾತಿ ಹಗರಣ ಆರೋಪ ಕುರಿತು ಕೋಚಿಮುಲ್ನ ಅಧ್ಯಕ್ಷ ಹಾಗೂ ಶಾಸಕ ನಂಜೇಗೌಡ ಪ್ರತಿಕ್ರಿಯೆ ನೀಡಿದ್ದಾರೆ. ತಮ್ಮ ಮೇಲೆ ಆರೋಪ ಕೇಳಿಬಂದ ಹಿನ್ನೆಲೆ ಇಂದು ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಒಟ್ಟು ಎಂಬತ್ತೊಂದು ಪೋಸ್ಟ್ಗೆ ನೇಮಕಾತಿ ಕರೆದಿದ್ದೇವೆ. ಒಂದು ಇಷ್ಟು ಐದು ಪ್ರಕಾರ ನೇಮಕಾತಿ ಪ್ರಕ್ರಿಯೆ ಕೂಡ ಆಗ್ತಾ ಇದೆ. ನೇಮಕಾತಿ ಆದೇಶ ಇನ್ನೂ ಫೈನಲ್ ಆಗಿಲ್ಲ. ಎರಡು ಮೂರು ದಿನದೊಳಗೆ ಅಂತಿಮ ಅಭ್ಯರ್ಥಿಗಳ ಪಟ್ಟಿ ಫೈನಲ್ ಆಗುತ್ತೆ. ವೈರಲ್ ಆಗಿರುವ ಪಟ್ಟಿ ಫೈನಲ್ ಆದ್ರೆ ರಾಜೀನಾಮೆ ನೀಡ್ತೇನೆ ಅಂತ ಹೇಳಿದ್ರು. ಎಲ್ಲರನ್ನ ಕಳೆದ ಒಂದು ವಾರದಿಂದ ನೇರ ಸಂದರ್ಶನ ಮಾಡಲಾಗುತ್ತೆ. ಒಕ್ಕೂಟಕ್ಕೆ ಕೆಟ್ಟ ಹೆಸರು ತರುವ ಕೆಲಸ ಆಗ್ತಾ ಇದೆ. ಬೋಗಸ್ ಪಟ್ಟಿ ಮಾಡಿಕೊಂಡು ಜಾಲತಾಣಗಳಲ್ಲಿ ಬಿಟ್ಟಿದ್ದಾರೆ. ಇದರ ಬಗ್ಗೆ ಗಂಭೀರವಾಗಿ ತನಿಖೆ ಮಾಡಿಸುತ್ತೇವೆ. ಸುಖಾಸುಮ್ಮನೆ ಸಿಬ್ಬಂದಿಗಳ ಹೆಸರು ತರುತ್ತಿದ್ದಾರೆ. ಇದಕ್ಕೂ ಅವರಿಗೂ ಸಂಬಂಧ ಇಲ್ಲ ಅಂತ ಸ್ಪಷ್ಟನೆ ನೀಡಿದ್ರು.
ಅಂತ ಹೇಳಿದ್ರಿ. ನಾವು ಈಗಾಗಲೇ ನಮ್ಮ ಆಡಳಿತ ಮಂಡಳಿ ಇವತ್ತು ಬೋರ್ಡಲ್ಲಿ ಒಂದು ತೀರ್ಮಾನ ತಗೊಂಡಿದ್ವಿ. ಜಾಲತಾಣದಲ್ಲಿ ಎಲ್ಲಿ ಸ್ಟಾರ್ಟ್ ಆಯಿತು, ನಾವು ಅದರ ಬಗ್ಗೆ ನಾವು ಲೀಗಲ್ ಆಗಿ ಹೋಗ್ತಾ ಇದ್ವಿ, ತನಿಖೆ ಮಾಡಿಸ್ತಾ ಇದ್ವಿ. ಜಾಲತಾಣದಲ್ಲಿ ಎಲ್ಲಿ ಸ್ಟಾರ್ಟ್ ಆಯಿತು, ಅಲ್ಲಿ ಹಿಡ್ಕೊಂಡ್ರೆ ಈ ಪಟ್ಟಿ ಹೆಂಗ್ ಬಂತು? ಯಾರೇ ಆಗಿರ್ಬೋದು, ನಮ್ಮ ಇಲಾಖೆ ಅಧಿಕಾರಿ ಆಗಿರ್ಬೋದು, ನೀವು ಅವಾಗಲೇ ನಾನು ಕೇಳಿದ್ರಿ, ಅಧಿಕಾರಿ ಆಗಿರ್ಬೋದು, ಇಲ್ಲ ಯಾವನು ಬೇಕು ಅಂತೇಳಿ ನಮ್ಮ ಒಕ್ಕೂಟಕ್ಕೆ, ನಮ್ಮ ಆಡಳಿತ ಮಂಡಳಿಗೆ ಕೆಟ್ಟ ಹೆಸರು ತರೋದಕ್ಕೆ ಯಾವನೇ ಮಾಡಿರ್ಬೋದು, ಇದು ತನಿಖೆ ಮಾಡಿಸ್ತೀವಿ. ಇದರ ಇದರಲ್ಲಿ ಯಾರಿದ್ದಾರೆ ಅಂತ ತಂದು ಕಾನೂನು ರೀತಿ ಅವ್ರ ಕ್ರಮ ತಗೊಳೋದಕ್ಕೆ ನಮ್ಮ ಆಡಳಿತ ಮಂಡಳಿ ಈಗ ತೀರ್ಮಾನ ತಗೊಂಡಿದೆ.
ಸರ್, ಈಗ ಈಗ.
ಆ ಪಟ್ಟಿ ನಿಮ್ಮ ನಿಮ್ದೇನಾ ಸರ್?